ಅವನವನ ಬಂದು ಬರೋಲ್ಲ, ಬಿಟ್ಟು ಬಿಡೋಲ್ಲ, ಎಲ್ಲಿ ಹೋಗ್ಯಾನೋ ಏನು, ಅವ್ನು ಸಾಕಾಗೈತಿ ಅವ್ನ ಸಂಬಂಧ. ಏ ಮಾರೇ,
ಲೇ ಅರ್ಜೆಂಟ್ ಬಾ ಅಂತ ಫೋನ್ ಮಾಡಿ ಏನ್ ಅಂತ ಅರ್ಜೆಂಟ್ ಕೆಲಸ ನಿನಗ? ನೀ ಫೋನ್ ಮಾಡಿದ ಕೂಡ ಇರು ಬರ್ ಕೆಲಸ ಬಿಡ್ಬೇಕು. ನಾನು ನನ್ನ ಖಾಲಿ ಕುಂತಿರ್ದ ಅಂತ ತಿಳ್ಕೊಂಡೇನ? ಮೊದ್ಲ ಗೊತ್ತೈತಿಲ್ಲ ನಾ ಎಷ್ಟು ಬಿಸಿ ಮನುಷ್ಯ ಅನ್ನೋದ.
ಲೇ ತಗೋಲೇ, ನನಗೆ ಗೊತ್ತೈತಿ ನೀ ಎಷ್ಟು ಬಿಜಿ ಪರ್ಸನ್ ಅಂತೇಳಿ. ಫೋನ್ಯಾಗ ಮೂರು ಹೊತ್ತು ಪಬ್ಜಿ ಆಡ್ಕೊಂತ ಅಡ್ಡಾಡೋ ಮಗ ನೀನು, ನಿನ್ನ ಏಳು ದಸಿನ ಬಲ್ಲಾನ.
ಲೇ ನಾನು ಪಬ್ಜಿನಾರ ಆಡೋಲ್ಲೆ ಗಿಜ್ಜಿನಾರ ಆಡೋಲ್ಲೆಕ್ಕ, ನೀ ನನ್ನ ಎದಕ್ ಕರ್ದಿ ಅದನ್ನ ಹೇಳ ಮೊದ್ಲ.
ಎದಕ್ಕೆ ಕರ್ದೇನಂದ್ರೆ ಗೆಳೆಯ, ನನಗೆ ಒಂದು ಹುಡುಗಿ ಭಾಳ ದಿನದ ಮ್ಯಾಲ ಮೀಟ್ ಹಾಕಕ್ ಕರ್ದಾಳ, ಅದಕ್ಕೆ.
ಹಾ, ಅದಕ್ಕ ನೀನು ಹೋಗಾಕ ಧೈರ್ಯ ಸಾಲವಲ್ದ, ಅದಕ್ಕೆ ನಿನ್ ಜೊತೆ ನಾನು ಬರ್ಬೇಕಂತ ಕರ್ಯಾಕ್ ಕುಂತಿ ಹೌದಲ್ಲ? ನೋಡ್ಪ ನಾ ಒಲ್ಲೆ, ಇಂಥದ್ರಾಗ ನನಗೆ ಇಂಟ್ರೆಸ್ಟ್ ಎಲ್ಲ ಇಲ್ಲ, ನಾ ಬರಾಕ್ ಒಲ್ಲೆ.
ಲೇ ಲೇ ತಡಿಲೇ, ನಾನು ಮಾತಾಡಕರ್ ಬಿಡಿಲಿ, ಆಮೇಲೆ ಮಾತಾಡಿ ಅಂತ.
ಆತು ಹೇಳ್ಪ, ನಿಂದಾರ ಮುಗಿಲತ್ತಾಗ.
ಇಲ್ಲ, ಆಕಿನ ಬೆಟ್ಟ ಹಾಕಕ್ ಹೊಂಟೇನಿ, ಕಿಸೆದಾಗ ರೊಕ್ಕಿಲ್ಲ, ಹಂಗಾಗಿ ಒಂದ್ ಎರಡ್ ಸಾವಿರ ರೂಪಾಯಿ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಡ, ನನ್ನ ಕಡೆ ಮಾತ್ರ ರೊಕ್ಕಿದ್ದ ನಿಂಗೆ ಕೊಡ್ತೇನಂತ.
ಹಾ ಹಾ ಲೇ ನೀ ರೊಕ್ಕ ಕೇಳಾಕ ನನ್ ಕರ್ದಿ ಅಂತ ಮೊದ್ಲ ಗೊತ್ತಿತ್ತಂದ್ರ ನಾ ಇಲ್ಲಿ ಬರ್ತಿದ್ದೆ ಇಲ್ಲ. ನನ್ ಕಡೆನ ಕಿಸದ ರೊಕ್ಕ ಇಲ್ಲ, ನಿನಗೆ ಎಲ್ಲಿಂತ್ರ ಅಡ್ಜಸ್ಟ್ ಮಾಡ್ಕೊಡ್ಲಾನ?
ಏನ್ರ ಮಾಡ್ಲಿಪ್ಪ,
ನೀನ್ ಮಾಟ್ ಮೇಲೆ ರೊಕ್ಕ ಅಂದ್ರೆ ಎಲ್ಲಿಂತ್ರ ಅಡ್ಜಸ್ಟ್ ಮಾಡ್ಲಿಲ್ಲ? ರೊಕ್ಕ ಇಲ್ಲ ಟೈಮ್ನಾಗ ಮಕಾನು ನೋಡಕ್ ಆಗವಲ್ದ. ಏನಾರ ಮಾಡೋಣ ತಡಿಲಿಪ್ಪ, ಏನಾರ ಮಾಡೋಣ.
ಅಣ್ಣಾರ, ನಂದ್ರ ಗಾಡಿ ಸರ್ವಿಸ್ ಮಾಡ್ಬೇಕ್ರಿಪ್ಪ.
ಮಾಡ್ಸಲ್ಲ, ನಿನಗ್ಯಾರು ಬೇಡ ಅಂದ್ರ ನಂದ್ಯಾಕೆ ಪರ್ಮಿಷನ್ ತೊಗೊಳಕುಂತಿ?
ಮಾಡೋಕಿನ ಮುಂಚೆ ಟ್ರಯಲ್ ಅವ್ರು ನೋಡ್ರಲ್ಲ, ಗೊತ್ತಾಗತ್ತಿ.
ಓಹೋ, ಇವ ನಮ್ ಗೋಪ್ಯನ್ನ ಮೇಸ್ತ್ರಿ ಅಂತ ತಿಳ್ಕೊಣನ, ಮಾಡ್ತೇನ್ ತಡಿ. ಅಣ್ಣಾರ, ನೀವು ಮೊನ್ನೆ ನನ್ ಗಾಡಿ ಸರ್ವಿಸ್ ಮಾಡ್ಕೊಟ್ಟಿದ್ರಲ್ಲ, ಏನ್ ಸೂಪರ್ ಆಗೈತ್ರಿ ಸರ್ವಿಸಿಂಗ್. ಮೊದ್ಲ ಮೂವತ್ ಕೊಡಾಕ್ ಒದ್ದಾಡ್ತಿತ್ ನನ್ ಗಾಡಿ, ಇವತ್ತು ಮೈಲೇಜ್ ಎಷ್ಟ್ ಗೊತ್ತಾ? ಐವತ್ತೈದಿಂದ ಅರವತ್ ಮೈಲೇಜ್ ಕೊಡಂತಿದ್, ಭಾರಿ ಆಗೈತ್ರಿ ಗಾಡಿ. ಪಾಪ ಅವ್ರದ್ದು ಹಂಗ ಮಾಡ್ಕೊಟ್ಬಿಟ್ರಲ್ಲ.
ಏ ನಿನ್ನ ಗಾಡಿ ನಾ ಯಾವಾಗ ಮಾಡಿದ್ದಿಲ್ಲ ಏಪ್ಪ.
ಸುಮ್ಮನಿರಲಿ, ನೀನು ರೊಕ್ಕ ಬೇಕು ಬೇಡ?
ಹಾ ಬೇಕು ಬೇಕು.
ಬೇಕದಿಲ್ಲ ಹಂಗಾರೆ ನಾ ಏನೇನಂತೇನೆ ಅದಕ್ಕೆಲ್ಲ ಸುಮ್ಮನೆ ಹ್ಞೂ ಅನ್ನೋದು ಕಲಿ ಏನ.
ಹ್ಮ್ ಹಾ ಹಾ ಹಾ
ಹಾಂ
ಅಣ್ಣಾರ, ನಮ್ಮ ಗಾಡಿನೂ ಮೈಲೇಜ್ ಕಡಿಮೆ ಕೊಡಾತತ್ರಿ. ಅವ್ರ ಗಾಡಿ ಮಾಡ್ರಲ್ಲ ಐವತ್ತೈದು ಅರವತ್ತು ಕೊಡುವಂಗೆ, ಹಂಗೆ ನಮ್ದು ಮಾಡಿ ಕೊಟ್ಬಿಡ್ರಿಪ್ಪ.
ಮಾಡ್ದಾರ ತಗೋಣ, ಮಸ್ತ್ ಮಾಡ್ಕೊಡ್ತಾರ ಗಾಡಿ. ಅಣ್ಣಾರ ಒಂದ್ಸಲ ಗಾಡಿ ಟೆಸ್ಟ್ ಡ್ರೈವ್ ಮಾಡ್ಬಿಡ್ರಿ. ನೀವು ಗಾಡಿ ಚಾವಿ ಕೊಡ್ರಿ ಅಣ್ಣಾರ್ಗೆ. ಅವ್ರೇನಾರು ಒಂದ್ಸಲ ಟ್ರಯಲ್ ನೋಡಿ ಬಂದ್ರ ತಿಳ್ಕೊರಿ, ನೀವು ಗಾಡಿಯಾಗ ಎಲ್ಲಿ ನಟ್ ಬೋಲ್ಟ್ ಲೂಸ್ ಅದಾವ, ಏನು ಪ್ರಾಬ್ಲಮ್ ಐತೆ ಅನ್ನೋದು ಸ್ಕ್ಯಾನ್ ಮಾಡ್ಬಿಡ್ತಾರಂತ. ಬೆಸ್ಟ್ ಮೇಸ್ತ್ರಿ ಅದ್ರ ಕೊಡ್ರಿ ನೀವು ಚಾವಿ, ಹೇಳ್ತೇನೆ ಅಲ್ಲಿ.
ಏನ್ ದಿಕ್ಕ ತಿಳಿಯೋದಿಲ್ಲ ನನಗೆ.
ನೀ ಗಾಡಿ ಹತ್ತ ಬಾ, ಎಲ್ಲ ದಿಕ್ಕು ತಿಳಿದೈತಿ ನಿನಗೆ. ಹತ್ತ ಬಾ, ಫಸ್ಟ್ ಹತ್ತ ಬಾ. ನಿಂದ್ರಿ, ಎಲ್ಲ ನೋಡ್ತಾರ ಅವ್ರು. ಹಾಂ ರೀ, ಹಾಂ ಬೆಸ್ಟ್ ಅದ ರೀ ಮೇಸ್ತ್ರಿ. ನಮ್ಮ ಗಾಡಿನೂ ಇವ್ರ ಮಾಡ್ಕೊಟ್ರ, ಭಾರಿ ಮಾಡ್ಕೊಟ್ರ.
ಚಲೋ ಆದ್ರೆ ಸಾಕಾಗೈತ್ರಿಪ್ಪ.
ಅಲ್ರಿ ಅಣ್ಣಾರ, ಈ ಕಡೆನ ಹೋಗ್ತೀರೇನ್ರಿ ಟ್ರಯಲಿಗೆ?
ಹಾ ಆ ಕಡೆ ನೋಡ್ರಿ,
ನಂಗೆ ಸ್ವಲ್ಪ ಕೆಲಸ ಐತ್ರಿ ಅಲ್ಲೇ ಅಲ್ಲೇ ಅಲ್ಲಿ ಡ್ರಾಪ್ ಮಾಡ್ಬಿಡ್ತೀರಾ?
ಬರ್ರಿ ಹತ್ತು ಬರ್ರಿ,
ಹಾಂ ಬರನ್ರ,
ಹಾಂ, ಹೋಗ್ರಿ.
ನೀವು ಚಿಂತೆ ಮಾಡ್ಬಿಡ್ರಿ, ಮಸ್ತ್ ಸರ್ವಿಸ್ ಭಾರಿ ಮಾಡ್ಕೊಡ್ತಾರ. ಹಾಂ ರೀ, ಹಾಂ ರೀ.
ಆಯ್ತು ಆಯ್ತು.
ಸ್ಟಾರ್ಟು ಆಗಲ್ಲ ಕಿಕ್ ಹೊಡಿಬೇಕನ್ರಿ?
ಹ್ಞೂ ರೀ, ಪ್ರಾಬ್ಲಮ್ ಸಮಸ್ಯೆ ಭಾಳ ಇರ್ತದೆ.
ಹಾಂ ಮಾಡ್ತಾರೆ ಮಾಡ್ತಾರೆ, ತಲೆ ಕೆಡ್ಸ್ಕೊಬೇಡ್ರಿ.
ಹೋಗ್ರಿ.
ಟೆಸ್ಟ್ ಹೋಗಿ ಬರ್ತೀನಿ ತಡ್ರಿ.
ಯಾಕ?
ಅಲ್ಲಿ ಈ ಗಾಡಿ ಟೆಸ್ಟ್ ಡ್ರೈವ್ ಮಾಡಂತ ಹೇಳಿ ಕರ್ಕೊಂಬಂದಿ.
ಏನಾತ? ಹಾ.
ಏ ನಾ ಮೇಸ್ತ್ರಿ ಏನ್ಲೇ, ನನಗೆ ಇದ್ರಾಗ ಏನ್ ಗೊತ್ತಾಕೈತಿ ಅಂತ ಹೇಳಿ ಕರ್ಕೊಂಬಂದಿ?
ಲೇ, ನಿನಗೆ ಇನ್ನೂ ನನ್ನ ಪ್ಲಾನ್ ಅರ್ಥ ಆಗಿಲ್ಲ ಬಿಡ ಹಂಗಾರ.
ಇಲ್ಲ.
ನಿನಗೆ ರೊಕ್ಕ ಬೇಕು ಬೇಡ?
ಬೇಕ.
ಹಾ ನೋಡಿ ಹೆಂಗ್ ಬರ್ತಾವ ರೊಕ್ಕ.
ಹೆಂಗ ಬರ್ತಾವ?
ಈಗ ಒಂದ್ ಕೆಲಸ ಮಾಡೋಣ, ಈ ಗಾಡಿ ಒಯ್ದ ಅಲ್ಲೇ ಒತ್ತಿ ಇಡುನು. ಒತ್ತಿ ಇಟ್ಟ ಬಂದ್ ರೊಕ್ಕದಾಗ ನಂಗೊಂದ್ ಸ್ವಲ್ಪ ಕೊಟ್ಟ ನೀ ನಿಮ್ ಹುಡುಗಿ ಬೆಟ್ಟಾಗಕ್ ಹೋಗ, ಮಜಾ ಮಾಡಿ ಅಂತ. ಹೆಂಗ?
ಬ್ಯಾಡ್ಲೇಪ ಅಂತಾರಿ ಸೊಟ್ಟ ತಗೊಳ್ ಬೇಡ, ಯಾಕಂದ್ರ ಗೊತ್ತಾದ ಅಂದ್ರ ನಿನಗ್ ನಾನು ಕೂಡ ಧರ್ಮದೇಟ.
ಓಲೇ, ನಿಮ್ ಹುಡುಗಿ ಬೆಟ್ಟ ಆಗಾಕ ನೀ ಇಷ್ಟು ರಿಸ್ಕ್ ತಗೊಳಕ್ ಆಗಂಗಿಲ್ಲ ಅಂದ್ರೆ ನಿನ್ನ ಕೈಲಿ ಏನು ಆಗಂಗಿಲ್ಲ. ನೀ ಸುಮ್ಮನೆ ಮನಿಗೆ ಹೋಗಿ ಕೌದಿ ಹಚ್ಕೊಂಡ್ ಮಕ್ಕೊಂಬಿಡ. ನಾ ಏನ್ ಮಾಡಕ್ ನಾ ಮಾಡ್ತೇನೆ. ನಡಿ ನಡಿ ಹೇಳಿನಿ,
ಒಮ್ಮೆ ರಿಸ್ಕ್ ತಗೊಳಂತೆ.
ತಗೊಳ್ಳೋ ನಡಿ, ತಲೆ ಕೆಡ್ಸೋಬೇಡ, ಎಲ್ಲ ಚಲೋ ಆಕತ್ ನಡಿ ಹೋಗುಣ.
ಮತ್ ನಿಂಗೆ ಯಾರ ಗೊತ್ತದಾರನ?
ಗೊತ್ತದಾರ ಅವ ಮೊನ್ನೆ ನಮ್ ಗೆಳೆಯಾಗ ರೊಕ್ಕ ಬೇಕಾಗಿತ್ತ, ಅಲ್ಲಿ ಹೋಗಿ ಗಾಡಿ ಒತ್ತಿ ಇಟ್ಟಾನ. ಒಟ್ಟ ರೊಕ್ಕ ತಗೊಂಡಿದ್ನಾ, ಜಾಗ ನಂಗೆ ಗೊತ್ತೈತಿ, ಅಲ್ಲೇ ಹೋಗುಣಂತ ನಡಿ.
ಹಂಗಾರ ನಡಿ ನಡಿ ಹೋಗು ನಡಿ ಹಂಗಾರ.
ನಡಿ ಪಟ್ ನಡಿ, ಚಲ್ ಮಾಡ್ ಚಲ್ ಮಾಡ್.
ಹಾ ನಡಿ.
ಕರಿನ ಸಮಸ್ಯೆ ಐತ್ಲಿ ಗಾಡಿ ಇದು.
ಹೌದ.
ಹ್ಮ್ ಹೊಡಿ ಹೊಡಿ.
ನೋನ್ ಗಾಡಿ ಹೋದ ಎರಡು ತಾಸು ಆ ಟ್ರಯಲ್ ನೋಡಕ್ಕಂತಂದು ಮೇಸ್ತ್ರಿ ಹೊಳ್ಳಿ ಬರೋಲ್ಲೋ ಮಾರಾಯವ.
ಏನ್ ಬೇಕಾಯ್ತ್ರಿ ಅಣ್ಣಾರ?
ಗಾಡಿ ಸರ್ವಿಸ್ ಮಾಡ್ಸೋದಿತ್ರಿ.
ಗಾಡಿ ಎಲ್ಲಿ ಐತ್ರಿ?
ಮೇಸ್ತ್ರಿ ಟ್ರಯಲ್ಗೆ ಹೋದನ್ರಿ ಗಾಡಿ.
ಈ ಗ್ಯಾರೇಜಿಗೆ ಮೇಸ್ತ್ರಿ ನಾನು.
ಹಂಗಾರ ಗಾಡಿ ಯಾರು ತೊಗೊಂಡು ಹೋದ್ರು?
ಮೇಸ್ತ್ರಿ ಯಾರು ಮಂದಿ ಯಾರು ಗೊತ್ತಾಗುದಿಲ್ಲ ನಿನಗೆ? ಶಾನೆ ಅದಿ ಹೋಗಿಲ್ಲಿದ.
ಎಲ್ಲಾರು ಹೊಸಾದ ನಂಬರ್ ಪ್ಲೇಟ್ ಕೇಳಿದ್ರೆ ನೀವು ನಂಬರ್ ಹೊಸಾದ್ ಕೇಳಕೊಂತಿರಲ್ಲ, ಗಾಡಿ ನಿಮ್ದು ಹೌದನ ಅಲ್ಲ ಅದು?
ಬ್ಯಾರೆದವ್ರ ಗಾಡಿ ತಂದ ನಂಬರ್ ಪ್ಲೇಟ್ ಚೇಂಜ್ ಮಾಡ್ಸಕ್ ನಮ್ಮನೆ ಉತ್ತರ ಮಾಡ್ಯಾನ?
ಅಲ್ಲೋ, ನಿಂಗ್ ಮಾಡ್ಕೊಡಕ್ ಆಕೈತಿ ಇಲ್ಲ ಅಷ್ಟೇ ಹೇಳ. ಆಗಂಗಿಲ್ಲ ಅಂದ್ರೆ ನಾವು ಬೇರೆ ಹೋಗಿ ಮಾಡ್ಕೊಂತೀವಿ.
ಏ ಇಲ್ರಿ, ನಮ್ಗೆ ಯಾರ ವಿಷಯ ತೊಗೊಂಡು ನಾ ಏನು ಮಾಡಲಿ, ನಂಗೆ ವ್ಯಾಪಾರ ಆದ್ರೆ ಸಾಕು.
ಹೌದಿಲ್ಲ, ಮಾಡ್ ಮತ್ತೆ ಮಾಡ್ಕೊಡ.
ಹಾಂ ತೋ, ಇದು ನಂಬರ್ ಪ್ಲೇಟ್ ರೆಡಿ ಆಯ್ತು ನಿಮ್ದು.
ಆತಾ?
ಐದುನೂರು ರೂಪಾಯಿ ಆಯ್ತು.
ಐದ್ನೂರು ರೂಪಾಯಿ. ಈಗ ನಮ್ಗೆ ಒಂದ್ ತಾಸ್ ಬಿಟ್ಟು ರೊಕ್ಕ ಬರ್ತಾವ, ತಂದು ಕೊಡ್ತೇವೆ. ಒಂದ್ ತಾಸ್ ಬಿಟ್ಟು ಬಂದು ಕೊಡ್ತೇವೆ.
ಓ ಉದ್ರಿ ಅಂದ್ರೆ ಆಗಿ ಬರೋದಿಲ್ಲ ನಮ್ಗೆ, ಅದ್ರಾಗ ಮತ್ತೆ ಉದ್ರಿ ಹೇಳ್ತಿರಲ್ಲ.
ಏ ಕೊಡ್ತೇವೆ ತೋರೋ ಮಾರ, ಇದ ಊರವ್ರಿ, ನಾವ್ ನಂಬಿಕೆ ಮಾಡ್ತಿಲ್ಲ.
ಕೊಡ್ತೇವೆ ತೋರಂಬರ್, ನಾವೇನ್ ಬೇರೆಯವ್ರಲ್ಲ ಏನಲ್ಲ.
ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ನಮಗೆ ಸ್ವಲ್ಪ ರೊಕ್ಕ ಬೇಕಾಗಿತ್ರಿ.
ಒತ್ತಿಡಾಕ ಏನು ತೊಗೊಂಬಂದಿರಿ ಅಣ್ಣ ರೀ?
ಇದ ಇಲ್ಲಿ ಗಾಡಿ ಐತ್ ನೋಡ್ರಿ, ಇದ ರೀ ನಮ್ದ ರೀ.
ಇವನು ಗಾಡಿ ನಂದ ಇದ್ದಂಗೆ ಐತಲ್ಲ ಇದು. ಎರಡ ನಿಮಿಷ ಕುತ್ಕೋರಿ ಅಣ್ಣ, ಫೋನ್ ಹಚ್ಚತೇನೆ, ರೊಕ್ಕ ತರಕ್ಕೆ ಹೇಳ್ತೇನೆ ಅಣ್ಣ.
ಹಾ ರೀ ಹಾ ರೀ, ಕುಂದ ಬರೋ ಗೆಳ.
ಎಲ್ಲಿ ಹೋದ್ರು ಮಾರೇ ಅವ್ರ ಗಾಡಿ ತಗೊಂಡು? ಹಲೋ,
ಎಲ್ಲದೆ ಅಣ್ಣ?
ಇಲ್ಲೇ ಗ್ಯಾರೇಜ್ ಕಡೆ ಇದ್ದ ದೊಡ್ಡ ಲಪಡ ಆಗತ್ತೆ ತಡಿಪ ಒಟ್ಟ.
ಅಣ್ಣಾರ, ನೀವು ಮೊನ್ನೆ ನನ್ನ ಗಾಡಿ ಸರ್ವಿಸ್ ಮಾಡ್ಕೊಟ್ಟಿದ್ರಲ್ಲ.
ಸ್ವಲ್ಪ ಹತ್ತು ನಿಮಿಷ ಅಂಗಡಿ ಕಡೆ ಬರ್ತೀನ ಪಟ್ನ.
ಬಂದ್ ತಡಿ ಹಂಗಂದ್ರ.
ಏ ಅಣ್ಣ, ಇವ್ರ ಗಾಡಿ ಕದ್ದಾರ ನಮ್ದ.
ಎಷ್ಟೇ?
ಎಷ್ಟೇ.